Sukruthi ಚಾನೆಲ್ನ ಎಲ್ಲ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಇವತ್ತು ನಾನು ಪರಿಚಯಿಸಬೇಕು ಅಂದ್ಕೊಂಡಿರುವಂತಹ ಕಾದಂಬರಿ ಕನ್ನಡದ ಹೆಸರಾಂತ ಕಾದಂಬರಿಗಾರ, ಸೂಕ್ಷ್ಮ ಸಂವೇದನೆಯ ಬರಹಗಾರ ವಸುಧೇಂದ್ರ ಅವರ ಹೊಸ ಕಾದಂಬರಿ ರೇಷ್ಮೆ ಬಟ್ಟೆ. ಇದು ಸುಮಾರು 2ನೇ ಶತಮಾನದಲ್ಲಿ ರೇಷ್ಮೆ ಮಾರ್ಗ ತೆರೆದುಕೊಂಡಾಗ, ಅಂದರೆ ಇವತ್ತು ಸಿಲ್ಕ್ ರೋಡ್ ಅಂತ ಏನು ಹೇಳ್ತೀವೋ ಆ ಸಿಲ್ಕ್ ರೋಡ್ ಪ್ರಾರಂಭವಾದಾಗ ಹುಟ್ಟುವಂತಹ ಕತೆ. ಈ ಸಿಲ್ಕ್ ರೋಡ್ ರೇಷ್ಮೆಯ ಒಂದು ಆಸೆಗಾಗಿ ಈ ಸಿಲ್ಕ್ ರೋಡ್ ಅಥವಾ ರೇಷ್ಮೆಯ ಒಂದು ವ್ಯಾಪಾರ ಮಾರ್ಗವು ತೆರೆದುಕೊಂಡಾಗ ಆಗತಕ್ಕಂತಹ ಸಂಘರ್ಷಗಳು, ಇವತ್ತು ನಾವೇನು ಜಾಗತೀಕರಣ ಅಂತ ಹೇಳ್ತೀವೋ ಆಗ ಅದು ಜಾಗತೀಕರಣವಾಗಿ ತೆರೆದುಕೊಂಡಂತಹ 2ನೇ ಶತಮಾನದಲ್ಲಿ ತೆರೆದುಕೊಂಡಂತಹ ಈ ಒಂದು ಕಥೆಯ ಹಂದರವನ್ನು ಇಟ್ಕೊಂಡು ಬಹಳ ಸೂಕ್ಷ್ಮವಾಗಿ ಬಹಳ ಸಂವೇದನೆಯಿಂದ ಈ ಕಾದಂಬರಿ ಬರ್ತದೆ. ಈ ಕಾದಂಬರಿ ಹೆಸರೇ ಬಹಳ ಚೆನ್ನಾಗಿದೆ, ರೇಷ್ಮೆ ಬಟ್ಟೆ ಅಂತ. ಸಿಲ್ಕ್ ರೋಡ್ನಲ್ಲಿ ಬಂದದ್ದು ರೇಷ್ಮೆ ಮಾರ್ಗ ಅಂತ ಹೆಸರಿಡಬಹುದಿತ್ತು, ಆದರೆ ಅವರು ಬಹಳ ಜಾಣತನದಲ್ಲಿ ರೇಷ್ಮೆ ಬಟ್ಟೆ ಅಂತ ಹೆಸರಿಡ್ತಾರೆ. ಕಾರಣ ಇಷ್ಟೇ, ಅದನ್ನು ಬಹಳ ಮೊದಲೇ ಕಾದಂಬರಿಯ ಮೊದಲೇ ಅದನ್ನು ಸ್ಪಷ್ಟೀಕರಿಸ್ತಾರೆ. ಯಾಕೆಂದರೆ ರೇಷ್ಮೆ ಬಟ್ಟೆ ಅನ್ನೋದಕ್ಕೆ ಉಡುಪು ಎನ್ನುವಂತಹ ಅರ್ಥ ಕೂಡ ಉಂಟು, ಬಟ್ಟೆ ಅಂದರೆ ಉಡುಪು ಎನ್ನುವಂತಹ ಅರ್ಥ ಕೂಡ ಉಂಟು, ಹಾಗೆ ಮಾರ್ಗ ಎನ್ನುವಂತಹ ಅರ್ಥ ಕೂಡ ಕನ್ನಡದಲ್ಲಿ ಉಂಟು ಅಂತ. ಇದೊಂದು ದೊಡ್ಡ ಸುಯೋಗ. ಹಾಗೆ ಜಾಣತನದಿಂದ ರೇಷ್ಮೆ ಬಟ್ಟೆ ಅಂದರೆ ರೇಷ್ಮೆ ಮಾರ್ಗವೂ ಹೌದು, ರೇಷ್ಮೆ ಬಟ್ಟೆಯೂ ಹೌದು ಅಂತ. ಅದಕ್ಕೆ ಇಟ್ಟಂಥ ಟೈಟಲ್ ನೋಡಿ, ರೇಷ್ಮೆ ಬಟ್ಟೆ ವನಪು ಬಟ್ಟೆ ಒರಟು ದಾರಿ. ಯಾಕೆಂದರೆ ಚೈನಾದಿಂದ ಈಗಿನ ರೋಮ್ವರೆಗೆ ಇರುವಂತಹ ದಾರಿ ಆಗಿನ ಕಾಲದಲ್ಲಿ ಯಾವುದೇ ಮ್ಯಾಪ್ ಇಲ್ಲದೆ ಬಹಳ ಕಷ್ಟಕರವಾದಂತಹ ದಾರಿ. ಆದರೂ ಈ ವ್ಯಾಪಾರಕ್ಕಾಗಿ ಹೇಗೆ, ಈ ವ್ಯಾಪಾರದ ಆಸೆಯಿಂದ ಹೇಗೆ ಎಲ್ಲವೂ ಕಷ್ಟಕರವಾದಂಥ ಕ್ಲಿಷ್ಟಕರವಾದಂತಹ ದಾರಿ ಕೂಡ ತೆರೆದುಕೊಳ್ತಾ ಹೋಗುತ್ತೆ ಅನ್ನೋದನ್ನು ಇಲ್ಲಿ ಬರೆದಿದ್ದಾರೆ. ಮುಖ್ಯವಾಗಿ ಇದು ಬಹಳ ರಿಸರ್ಚ್ ಮಾಡಿ ಬಹಳ ಅಧ್ಯಯನ ಮಾಡಿ ಬರೆದಿದ್ದಾರೆ. ಈ ಕಾಲಘಟ್ಟದಲ್ಲಿ ಈ ರೋಡಿನಲ್ಲಿ, ರೇಷ್ಮೆ ಮಾರ್ಗದಲ್ಲಿ ಬರುವಂತಹ ಹಲವಾರು ಜನಾಂಗಗಳು, ಹಲವಾರು ನಾಗರಿಕತೆಗಳು, ಹಲವಾರು ವ್ಯಕ್ತಿಗಳು, ಅವುಗಳ ನಡುವಿನ ಸಂಘರ್ಷ ಆಗ್ತದೆ. ಯಾಕೆಂದರೆ ಒಂದು ಹೊಸ ವ್ಯಾಪಾರದ ಮಾರ್ಗ ತೆರೆದುಕೊಂಡಾಗ ಇವತ್ತೇನು ನಾವು ಜಾಗತೀಕರಣ ಅಂತೀವೋ ಅದು ಆಗ 2ನೇ ಶತಮಾನದಲ್ಲಿ ಒಂದು ರೀತಿಯಲ್ಲಿ ಜಾಗತೀಕರಣ. ಈ ಹೊಸ ವ್ಯಾಪಾರದ ಮಾರ್ಗ ತೆರೆದುಕೊಂಡಾಗ ಅದು ಯಾವ್ಯಾವ ಹಂತಗಳಲ್ಲಿ, ಯಾವ್ಯಾವ ಆಯಾಮಗಳಲ್ಲಿ ಮನುಷ್ಯನ ಮೇಲೆ ಪ್ರಭಾವವನ್ನು, ಒಂದು ಬದಲಾವಣೆಗಳನ್ನು ಬಯಸುತ್ತೆ. ಆ ಬದಲಾವಣೆಗಳಿಂದಾಗಿ ಅಥವಾ ಈ ಪ್ರಭಾವದಿಂದಾಗಿ ಆಗತಕ್ಕಂತಹ ಸಂಘರ್ಷಗಳೇನು ಎನ್ನುವುದನ್ನು ಒಂದು ಸೂಕ್ಷ್ಮವಾಗಿ ಈ ಕಥೆಯಲ್ಲಿ ಬರ್ತಾ ಹೋಗುತ್ತೆ. ಅರ್ಥ ಅಥವಾ ಕಾಮ ಎಲ್ಲ ಕಾಲಘಟ್ಟಗಳಲ್ಲೂ ಹೊಸ ಹೊಸ ಆಯಾಮಗಳನ್ನು ಪಡೆದುಕೊಳ್ತಾ ಹೋದ ಹಾಗೆ, ಹೊಸ ಹೊಸ ದಾರಿಗಳನ್ನು ಪಡೆದುಕೊಳ್ತಾ ಹೋದ ಹಾಗೆ ಅವುಗಳನ್ನು ಚೌಕಟ್ಟಿನಲ್ಲಿ ಇಡಬೇಕಾದ ಧರ್ಮ ಕೂಡ ಹೊಸದಾದಂತಹ ತನ್ನದೇ ಆದಂತಹ ಹೊಸ ಡೆಫಿನೇಷನ್ಗಳನ್ನು ಪಡಿಬೇಕಾದ ಅನಿವಾರ್ಯತೆ ಬರುತ್ತೆ. ಆ ರೀತಿ ಈ ಎಲ್ಲ ಅರ್ಥ, ಕಾಮ, ಧರ್ಮ ಇವುಗಳನ್ನೆಲ್ಲ ಹೊಸ ರೀತಿಯ ಡೆಫಿನೇಷನ್ಗೆ ಒಳಪಡಬೇಕಾದ ಕಾಲಘಟ್ಟದಲ್ಲಿ ಒಂದು ರೀತಿಯ ಸಂಘರ್ಷವೂ ಕೂಡ ಇರುತ್ತೆ. ಹಾಗಾಗಿ ಈ ಸಂಘರ್ಷವನ್ನು ಆಧಾರವಾಗಿಟ್ಟುಕೊಂಡು ಮನುಷ್ಯನ ಮೂಲಭೂತ ಸಂವೇದನೆಗಳನ್ನು ಯಾವ ರೀತಿ ತೆರೆದಿಡ್ತಾ ಹೋಗ್ತಾರೆ ಅಂದರೆ ಅದನ್ನು ನಾವು ಬಹಳ ರೋಚಕವಾಗಿದೆ. ಕಥೆ ಕೂಡ ಹಾಗೆ ಇದೆ. ಅಂದರೆ ಪ್ಯಾರಲಲ್ ಆಗಿ ಕಥೆಗಳು ನಡೀತಾ ಹೋಗುತ್ತೆ. ಒಂದು ಅಧ್ಯಾಯದಲ್ಲಿ ಒಂದು ಕತೆ ಪ್ರಾರಂಭ ಮಾಡ್ತಾರೆ, ಎರಡನೇ ಅಧ್ಯಾಯದಲ್ಲಿ ಇನ್ನೊಂದು ಎಳೆಯನ್ನು ತಗೊಳ್ತಾರೆ, ಮೂರನೇ ಅಧ್ಯಾಯದಲ್ಲಿ ಇನ್ನೊಂದು ಎಳೆಯನ್ನು ತಗೊಳ್ತಾರೆ. ಈ ಮೂರು ಅಧ್ಯಾಯಗಳು ಅಥವಾ ಈ ಥರ ಅಧ್ಯಾಯಗಳಲ್ಲಿ ಹೊಸ ಒಂದೊಂದು ವಿಭಿನ್ನವಾದ ಪ್ಯಾರಲಲ್ ಆಗಿ ನಡೆಯುವಂತಹ ಕಥೆ ಇದ್ದರೂ ಒಂದು ಅಧ್ಯಾಯಗಳಲ್ಲಿ ಈ ಎಲ್ಲ ಕಥೆಗಳನ್ನು ಬಹಳ ಅದ್ಭುತವಾಗಿ ಹೆಣೆದು ನಮ್ಮ ಮುಂದೆ ಒಂದು ನಿಜವಾದ ಒಂದು ದೊಡ್ಡ ರೇಷ್ಮೆ ಬಟ್ಟೆಯನ್ನು ಕಂಡಂತಹ ಒಂದು ಅನುಭವವನ್ನು ಕೊಡ್ತಾರೆ. ಈ ಎಲ್ಲ ಅಧ್ಯಾಯಗಳಲ್ಲೂ ಬಹಳ ರೋಚಕವಾದ ಒಂದೊಂದು ಜನಾಂಗದ ಒಂದೊಂದು ನಾಗರಿಕತೆಯ ಕಥೆಗಳು ಬರ್ತಾ ಹೋಗುತ್ತೆ. ಈ ಎಲ್ಲ ಕಥೆಗಳಲ್ಲೂ ನವಿರಾದಂತಹ ಒಂದು ಟ್ರಾನ್ಸಿಷನ್ನನ್ನು, ಈ ನವಿರಾದಂತಹ ಸಂವೇದನೆಗಳು ಟ್ರಾನ್ಸಿಷನಲ್ಲಿ ಯಾವ ರೀತಿಯ ಗೊಂದಲಕ್ಕೆ ಒಳಗಾಗುತ್ತೆ ಅನ್ನೋದನ್ನು ಬಹಳ ಅದ್ಭುತವಾಗಿ ಬರೆದಿದ್ದಾರೆ. ಒಂದು ಮರುಭೂಮಿಯಲ್ಲಿ ಹುಟ್ಟತಕ್ಕಂತಹ ಕಥೆ ಇರ್ಬೋದು, ಅಥವಾ ಈ ದಾರಿಯಲ್ಲಿ ಬರತಕ್ಕಂತಹ ಮರುಭೂಮಿ ಆಗಿರ್ಬೋದು, ಅಥವಾ ಕಾಡಿರ್ಬೋದು, ಅಥವಾ ನದಿ ಇರ್ಬೋದು. ಇವುಗಳ ಎಲ್ಲದರಲ್ಲೂ ಇರತಕ್ಕಂತಹ ಜನಾಂಗದ ಒಂದೊಂದು ಸಣ್ಣ ಕಥೆ ಬರ್ತಾ ಅದೆಲ್ಲವೂ ಒಂದು ಕಡೆ ಸೇರ್ತಾ ಹೋಗುತ್ತೆ. ಎಲ್ಲ ಕಥೆಗಳು ಒಂದು ಕಡೆ ಸೇರಿ ಒಂದು ನಿಜವಾದ ಅದ್ಭುತವಾದಂತಹ ರೋಚಕವಾದಂತಹ ಕಾದಂಬರಿನ ನಮ್ಮ ಮುಂದೆ ತೆರೆದಿಡುತ್ತೆ, ಓದಿಸ್ಕೊಂಡು ಹೋಗುತ್ತೆ. ಖಂಡಿತವಾಗಿಯೂ ಇದು ಹೇಗಿದೆ ಅಂದರೆ, ಮೊದಲನೇ ಪುಟದಿಂದ ನಮಗೆ, ಮೊದಲನೇ ಪುಟದಲ್ಲೇ ನಮಗೆ ಬೇಕಾದಂತಹ, ಓದುಗನಿಗೆ ಬೇಕಾದಂತಹ, ಪ್ರವೇಶಕ್ಕೆ ಬೇಕಾದಂತಹ ಒಂದು ಬ್ಯಾಕ್ಗ್ರೌಂಡನ್ನು ಬಹಳ ಚೆನ್ನಾಗಿ ತಂದು ಕೊಡ್ತಾರೆ. ಒಂದು ಚೈನಾದ ಬ್ಯಾಕ್ಗ್ರೌಂಡ್ ಇರ್ಬೋದು, ಒಂದು ಯವನರು ಅಂತ ಹೇಳುವಂತಹ ಅಥವಾ ಈಗಿನ ರೋಮ್ ಅಥವಾ ಗ್ರೀಕನ ಜಾಗದಲ್ಲಿರತಕ್ಕಂತಹ ಬ್ಯಾಕ್ಗ್ರೌಂಡ್ ಇರ್ಬೋದು, ಅದನ್ನು ತಂದು ಕೊಡ್ತಾ ಹೋಗ್ತಾರೆ. ಮತ್ತು ಇಲ್ಲಿ ಬರುವಂತಹ ಕ್ಯಾರೆಕ್ಟರ್ಗಳು ಕೂಡ ಅಷ್ಟೇ ಬಹಳ, ಅದು ನಮ್ಮದೇ ಈಗಿನ ಕಾಲಘಟ್ಟಕ್ಕೂ ಎರಡನೇ ಶತಮಾನದ ಕಥೆಯನ್ನು ಬರೆದಿದ್ರು ಕೂಡ ಈಗಿನ ಕಾಲಘಟ್ಟದಲ್ಲಿ ಅದು ತುಂಬ ಪ್ರಸ್ತುತ ಅಂತ ಅನಿಸುತ್ತೆ. ಯಾಕೆಂದರೆ ಮನುಷ್ಯನ ಮೂಲಭೂತ ಸಂವೇದನೆಗಳು ಯಾವತ್ತಿದ್ದರೂ ಒಂದೇ. ಹಾಗಾಗಿ ಈ ಕಾದಂಬರಿ ನಿಜವಾಗಲೂ ಒಂದು ರೀತಿಯಲ್ಲಿ ಇವತ್ತಿಗೂ ತುಂಬ ಪ್ರಸ್ತುತವಾಗಿದೆ, ಇವತ್ತಿಗೂ ತುಂಬ ಓದಿಸಿಕೊಂಡು ಆ ಎರಡನೇ ಶತಮಾನಕ್ಕೆ ನಮ್ಮನ್ನು ಕೊಂಡೊಯ್ಯುವಲ್ಲಿ ಯಶಸ್ವಿಯಾಗಿದೆ. ಇಲ್ಲಿ ಒಂದು ತುಷಾರ ಜನಾಂಗ ಎನ್ನುವಂತಹ ಒಂದು ಕಾಡಿನ ಜನಾಂಗ ಬರುತ್ತೆ. ಅವರು ನಾಡಿಗೆ ಬರುವಂತಹ ಒಂದು ಗೊಂದಲಗಳಿದೆ. ಒಬ್ಬ ಧರ್ಮ ಬಿಕ್ಕು, ಬೌದ್ಧ ಧರ್ಮದ ಬಿಕ್ಕಿನ ಕತೆ ಬರುತ್ತೆ. ಅವರು ಆ ಧರ್ಮದ ಚೌಕಟ್ಟಿನನ್ನು ಮೀರಬೇಕಾದಂತಹ ಅನಿವಾರ್ಯತೆ ಬಂದಾಗ ಆಗುವಂತಹ ಸಂಘರ್ಷಗಳು ಬರುತ್ತೆ. ಒಂದು ಬಹಳ ನವಿರಾದ ಪ್ರೇಮ ಕಥೆ ಕೂಡ ಇದರಲ್ಲಿ ಬರುತ್ತೆ. ಆ ಪ್ರೇಮ ಕಥೆಯ ಹಿಂದೆ ಆಗೋತಕ್ಕಂತಹ ಎಲ್ಲ ಗೊಂದಲಗಳು, ದ್ವಂದ್ವಗಳು, ತ್ಯಾಗಗಳು ಕೂಡ ಇಲ್ಲಿ ಬಹಳ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಪ್ರತಿಯೊಂದು ಕಥೆಯ ಎಳೆಗಳು ಕೂಡ ನಮ್ಮನ್ನು ಓದಿಸ್ಕೊಂಡು ಹೋಗೋದ್ರಲ್ಲಿ, ರೋಚಕವಾಗಿ ನಮ್ಮನ್ನು ಓದಿಸ್ಕೊಂಡು ಹೋಗೋದ್ರಲ್ಲಿ, ಓದುಗರನ್ನು ಪುಸ್ತಕ ಓಪನ್ ಮಾಡಿದರೆ ಕೊನೆಯವರೆಗೂ ಓದಿಸ್ಕೊಂಡು ಹೋಗೋದರಲ್ಲಿ ಇದು ಖಂಡಿತವಾಗಿಯೂ ಯಶಸ್ವಿಯಾಗಿದೆ. ಮುಖ್ಯವಾಗಿ ಹೇಳಬೇಕಾದ್ದೇನು ಅಂದರೆ, ಈ ಕಾದಂಬರಿಯ ಕಥೆ ಬರೀ ಕೇವಲ ಡ್ರೈ ಆಗಿ ಹೋಗೋದಿಲ್ಲ. ಇದರಲ್ಲಿ ಬಹಳಷ್ಟು ಫಿಲಾಸಫಿ ಬರುತ್ತೆ. ಫಿಲಾಸಫಿ ಅಂದರೆ ಅದು ಕೂಡ ತುಂಬ ಡ್ರೈ ಆಗಿ ಬರೋದಿಲ್ಲ. ಮನುಷ್ಯನ ಸಂವೇದನೆಯಾಗಿ ಒಂದು ಕ್ಯಾರೆಕ್ಟರ್ ಮಾತನಾಡೋದ್ರ ಮೂಲಕ ಈ ಎಲ್ಲ ಫಿಲಾಸಫಿಗಳು ಬರುತ್ತೆ. ಒಬ್ಬ ಪಾರ್ಸಿ ಜನಾಂಗದ ಆಚಾರ ವಿಚಾರಗಳಿರ್ಬೋದು, ಒಂದು ತುಷಾರ ಜನಾಂಗ ಎನ್ನತಕ್ಕಂತಹ ಬುಡಕಟ್ಟು ಜನಾಂಗದ ಆಚಾರ ವಿಚಾರಗಳಿರಬಹುದು, ಚೈನಾದವರ ಆಚಾರ ವಿಚಾರಗಳಿರ್ಬೋದು, ಅವರ ಗೊಂದಲಗಳು, ಆಗಿನ ಸಮಾಜದ ಶ್ರೇಣಿಗಳೇನು ಅಂತ, ಅಲ್ಲಿ ಬರತಕ್ಕಂತಹ ಪ್ರಯಾರಿಟೀಸ್ಗಳು, ಅವರ ಪ್ರಯಾರಿಟೀಸ್ ಜೊತೆಗೆ ಅವರ ತತ್ವಗಳು, ಎರಡು ಧರ್ಮಗಳು ಸೇರುವಂತಹ ಸಂದರ್ಭದಲ್ಲಿ ಆಗಬಹುದಾದಂತಹ ದ್ವಂದ್ವಗಳು, ಇವುಗಳನ್ನೆಲ್ಲ ಬಹಳ ಅದ್ಭುತವಾಗಿ ಬರೀತಾ ಹೋಗ್ತಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಹೇಳಬೇಕಾದ ವಿಷಯ ಏನಪ್ಪ ಅಂದರೆ, ಕಾದಂಬರಿ ಮನುಷ್ಯನ ಮೂಲಭೂತ ಸಂವೇದನೆಗಳನ್ನು ಟಚ್ ಮಾಡಬೇಕು. ಆಗ ಮಾತ್ರ ಅದು ಕಾಲವನ್ನು ಮೀರಿ ನಿಲ್ಲುತ್ತೆ. ಅದು ಈ ಕಾದಂಬರಿಯಲ್ಲಿ ಕಾಣ್ತಾ ಬರುತ್ತೆ. ಯಾಕೆಂದರೆ ನಾನು ಆಗಲೇ ಹೇಳಿದಾಗೆ ಕೆಲವು ಪ್ರಶ್ನೆಗಳನ್ನು ಕೆಲವು ಕ್ಯಾರೆಕ್ಟರ್ಗಳು ಹಾಕೊಳ್ತವೆ, ಉತ್ತರವನ್ನು ಕಂಡುಕೊಳ್ಳುವಂತಹ ಪ್ರಯತ್ನ ಈ ದಾರಿಯಲ್ಲಿ ನಡೀತಾ ನಡೀತಾ ನಮ್ಮನ್ನು ಕರೆದುಕೊಂಡು ಹೋಗ್ತಾ ಈ ದಾರಿಯಲ್ಲಿ ಹಲವಾರು ಪ್ರಶ್ನೆಗಳನ್ನು ನಮ್ಮ ಮುಂದೆ ಇಡ್ತಾರೆ, ಹಲವಾರು ಕಥೆಗಳನ್ನು ತೆರೆದುಕೊಳ್ತಾ ಹೋಗುತ್ತೆ. ಇವುಗಳೆಲ್ಲವುದ್ರ ಮೂಲಕ ನಮ್ಮಲ್ಲಿ ಒಂದು ಕ್ವಶನ್ ಮಾರ್ಕ್, ಒಂದು ಪ್ರಶ್ನೆ ಬರುತ್ತೆ, ನಮ್ಮನ್ನು ಆಲೋಚಿಸುವಂತಹ ಒಂದು ಪ್ರಯತ್ನ ಕೂಡ ಇಲ್ಲ ಆಗ್ತದೆ. ಓದುಗನಿಗೆ ಕಾದಂಬರಿಯನ್ನು ಮುಗಿಸಿದ ನಂತರ ಆಗಬೇಕಾದ್ದೇನು ಅಂದರೆ, ಒಂದು ರೀತಿಯಲ್ಲಿ ಶಾಂತಭಾವವು ಬರಬೇಕು ಮತ್ತು ಆಲೋಚನೆಯನ್ನು ಹೆಚ್ಚಿಸಬೇಕು. ಅದು ಈ ಕಾದಂಬರಿಯಲ್ಲಿ ಆಗಿದೆ. ನಾನು ಆಗಲೇ ಹೇಳಿದ ಹಾಗೆ ತುಂಬ ಹಲವಾರು, ನಾನು ಕಥೆಯನ್ನು ಪೂರ್ತಿ ಇಲ್ಲಿ ವಿವರಣೆ ಮಾಡಲಿಕ್ಕೆ ಹೋಗೋದಿಲ್ಲ. ಕಾದಂಬರಿ ಸುಮಾರು 450 ಪುಟಗಳ ಕಾದಂಬರಿ. ಆದರೆ ನಿಮಗೆಲ್ಲೂ ಇಷ್ಟು ದೊಡ್ಡ ಕಾದಂಬರಿ ಅಂತ ಅನಿಸೋದಿಲ್ಲ. ಯಾಕೆಂದರೆ ಪ್ರತಿ ಪುಟಗಳಲ್ಲೂ ಅದ್ರ ಬಗ್ಗೆ ಪ್ರತಿ ಪುಟವನ್ನು ತಿರುವು ಹಾಕಿಕೊಳ್ಳುವಂತಹ ಒಂದು ತಿರುವಿ ಹಾಕಿ ಮತ್ತೆ ಮುಂದೇನಾಯಿತು ಮುಂದೇನಾಯಿತು ಎನ್ನುವಂತಹ ಒಂದು ಕುತೂಹಲವನ್ನು ಸೃಷ್ಟಿಸುವ ಹಾಗೆ ಕಥೆಯನ್ನು ಬರೆದಿದ್ದಾರೆ. ಇಲ್ಲಿ ಇನ್ನೊಂದು ದೃಷ್ಟಿ, ಇನ್ನೊಂದು ಆಯಾಮದಲ್ಲಿ ನೋಡಬೇಕು ಅಂದರೆ ಕಾವ್ಯಾತ್ಮಕವಾಗಿಯೂ ತುಂಬ ವಿಷಯಗಳು ಇಲ್ಲಿ ಬರುತ್ತೆ. ಸಣ್ಣ ಎಕ್ಸಾಂಪಲ್ ಹೇಳಬೇಕು ಅಂದರೆ ಒಂದು ಬಣ್ಣದ ಬಗ್ಗೆ ಬರುತ್ತೆ. ಬಣ್ಣ ಹೇಗೆ ಹಿಮದ ಬಣ್ಣವನ್ನು ತಗೊಂಡು ಹೇಳ್ತಾರೆ. ಹಿಮದ ಬಣ್ಣ ನಾವು ಎಲ್ಲವೂ ಒಂದೇ ಥರ ಅಂತ ಅನ್ಕೋತೀವಿ. ಹಿಮವನ್ನು ನೋಡದೇ ಇದ್ದವನು ಆ ರೀತಿ ಅನ್ಕೋತಾನೆ. ಆದರೆ ಇವತ್ತಿಗೆ ಬಿದ್ದ ಹಿಮದ ಬಣ್ಣ ಬೇರೆ, ಅಥವಾ 2 ದಿವಸ ಆದ ನಂತರ ಅದರ ಬಣ್ಣ ಬೇರೆ, ಹಿಮದ ಮೇಲೆ ನಡೆದಾಗ ಅಲ್ಲಿ ಮನುಷ್ಯರು ನಡೆದರೆ ಅದರ ಬಣ್ಣ ಬೇರೆ, ಹೀಗೆ ಹಲವಾರು ಇತರ ಸೂಕ್ಷ್ಮಗಳನ್ನು ಕೊಡ್ತಾ ಹೋಗ್ತಾರೆ. ಹಾಗೆ ಇನ್ನೊಂದು ಅಧ್ಯಾಯದಲ್ಲಿ ಒಂದು ಸೂಜಿ ಬಗ್ಗೆ ಹೇಳ್ತಾರೆ. ಸೂಜಿ ಇಲ್ಲದಿದ್ದರೆ ನಮಗೆ ಎಂತಹ ಚಳಿಯಲ್ಲೂ ಎಂತಹ ಬಟ್ಟೆನೂ ಕೂಡ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ರೇಷ್ಮೆ ಬಟ್ಟೆಯಂತಹ ದೊಡ್ಡ ರೇಷ್ಮೆ ಬಟ್ಟೆ ದೊಡ್ಡ ಕಾದಂಬರಿಯಲ್ಲಿ ಒಂದು ಸೂಜಿಯಂತಹ ಸೂಕ್ಷ್ಮ ವಿಷಯವೂ ಕೂಡ ಇಲ್ಲಿ ಬಹಳ ಪ್ರಸ್ತುತವಾಗಿ ಬರುತ್ತೆ. ಓದುಗನಿಗೆ ಬಹಳ ಆಶ್ಚರ್ಯ, ಅಂದರೆ ಖುಷಿ, ಒಂದು ಹೊಸ ವಿಷಯವನ್ನು ಅರ್ಥ ಮಾಡ್ಕೊಂಡು ಓ ಈ ರೀತಿಯಲ್ಲೂ ಯೋಚನೆ ಮಾಡಬಹುದಲ್ಲ ಅನ್ನುವಂತಹ ಒಂದು ಅವಕಾಶ ಇಲ್ಲಿದೆ. ಹಾಗೆ ಮರುಭೂಮಿಯ ವಿಶ್ಲೇಷಣೆಗಳು ಬರುತ್ತೆ. ಮರುಭೂಮಿಯಲ್ಲಿ ಹೇಗೆ ಒಂದು ಸಾರ್ಥ ಹೋಗುವಾಗ, ಒಂದು ವ್ಯಾಪಾರದ ಸಾರ್ಥ ಹೋಗುವಾಗ ಅಥವಾ ವ್ಯಾಪಾರದ ಒಂದು ದಂಡು ಹೋಗುವಾಗ ಆ ಮರುಭೂಮಿಯಲ್ಲಿ ಅವರು ಪಡುವಂತಹ ಪಾಡುಗಳೇನು, ಕಷ್ಟಗಳೇನು ಎನ್ನುವಂಥದ್ದನ್ನೆಲ್ಲ ಬಹಳ ಅದ್ಭುತವಾಗಿ ಇಲ್ಲಿ ಚಿತ್ರಿಸಿದ್ದಾರೆ. ಮುಖ್ಯವಾಗಿ ಈ ಎಲ್ಲ ಬೇರೆ ಬೇರೆ ಪ್ಯಾರಲ್ ಆಗಿ ಹುಟ್ಟುವಂತಹ ಕಥೆಗಳನ್ನು ಒಂದು ಪಾಯಿಂಟ್ನಲ್ಲಿ ಅದನ್ನು ಆ ಎಲ್ಲ ಎಳೆಗಳನ್ನು ನೇಯ್ದ ರೀತಿ ಇದೆಯಲ್ಲ, ಅದು ತುಂಬ ಅದ್ಭುತವಾಗಿದೆ. ಈ ಕ್ಯಾರೆಕ್ಟರ್ ಯಾಕೆ ಹೀಗೆ ಮಾಡುತ್ತೆ ಅಂತ ಹಿಂದಿನ ಚಾಪ್ಟರ್ನಲ್ಲಿ ಅನಿಸಿದರೆ ಅದನ್ನು ಮುಂದೆ ಅದಕ್ಕೆ ಬಹಳ ಅದ್ಭುತವಾದ ಕನ್ಕ್ಲೂಷನ್ ಬರುತ್ತೆ. ಒಂದು ತುಂಬ ಅದ್ಭುತವಾದ ಪ್ರೀತಿಯ ಒಂದು ಎಳೆಯೂ ಕೂಡ ಇಲ್ಲಿದೆ, ಅದ್ಭುತವಾದ ಧರ್ಮದ ಎಳೆಯೂ ಇಲ್ಲಿದೆ. ಬಹಳ ಯೋಚನೆಗೆ ಹಚ್ಚುವಂತಹ, ಇದು ಮಾಡಿದರೆ ತಪ್ಪೋ ಇದು ಮಾಡಿದರೆ ಸರಿಯೋ ಅನ್ನುವಂತಹ ಮೌಲ್ಯ ರೀತಿಯ ಸಂಘರ್ಷಗಳು ಇಲ್ಲಿ ಬರುತ್ತೆ. ಹಾಗೆ ಈ ವ್ಯಾಪಾರಕ್ಕೆ ಬದಲಾಗಬೇಕಾದ್ರೆ ಇವ್ಯಾವುದೂ ಇಲ್ಲದಂತಹ ಮಾಮೂಲಿಯಾದಂತಹ ಒಂದು ಜನಾಂಗ, ಬಹಳ ಮುಗ್ಧವಾದ ಜನಾಂಗ ಕೂಡ ಯಾವ ರೀತಿಯ ಸಂಘರ್ಷವನ್ನು ಎದುರಿಸುತ್ತೆ. ಒಂದು ನಾಣ್ಯವನ್ನೇ ನೋಡದೇ ಇದ್ದ ಒಂದು ಸಮುದಾಯ ನಾಣ್ಯವನ್ನು ನೋಡುವಾಗ ವ್ಯಾಪಾರಕ್ಕಾಗಿ ಅನಿವಾರ್ಯವಾಗಿ ಅದಕ್ಕೆ ತೆಗೆದುಕೊಳ್ಬೇಕಾದಾಗ ಆಗುವಂತಹ ಸಂಘರ್ಷಗಳೇನು ಅಂತ ಬರುತ್ತೆ. ಈ ರೀತಿಯ ಯಾವ ಯೋಚನೆಯೂ ಇಲ್ಲದೆ ನಾವು ಸಲೀಸಾಗಿ ಕೂಡ ಕಾದಂಬರಿಯನ್ನು ಓದಿಕೊಂಡು ಹೋಗ್ಬೋದು. ಅದು ಒಂದು ರೀತಿಯಲ್ಲಿ ಒಬ್ಬ ಸಾಧಾರಣ ಓದುಗನಿಗೂ ಕೂಡ ಇದು ಓದಿಸ್ಕೊಂಡು ಹೋಗುವಂತಹ ಕಾದಂಬರಿ. ಧರ್ಮ, ಅರ್ಥ, ಕಾಮ ಇವುಗಳು ಹೊಸ ಹೊಸ ಆಯಾಮಗಳಿಗೆ ತೆರೆದುಕೊಂಡಾಗ ಆಗತಕ್ಕಂತಹ ಯುಗ ಸಂಘರ್ಷವನ್ನು ಬಹಳ ಅದ್ಭುತವಾಗಿ ಸೆರೆ ಹಿಡಿದ ಕಾದಂಬರಿ. ಖಂಡಿತವಾಗಿಯೂ ಈಗಿನ ಪ್ರಸ್ತುತ ಈ ವರ್ಷ ಬಂದಂತಹ ಅದ್ಭುತ ಕಾದಂಬರಿಗಳಲ್ಲಿ ರೇಷ್ಮೆ ಬಟ್ಟೆ ಕೂಡ ಖಂಡಿತ ಒಂದು, ಖಂಡಿತವಾಗಿ ಓದಬೇಕಾದಂತಹ ಕಾದಂಬರಿ. 2ನೇ ಶತಮಾನಕ್ಕೆ ಹೋಗಿ ಒಂದು ರೀತಿಯಲ್ಲಿ ಟೈಮ್ ಟ್ರಾವೆಲ್ ಮಾಡುವಂತಹ ಒಂದು ಕಾಲ್ಪನಿಕ ಜಗತ್ತನ್ನು ನಮ್ಮ ಮುಂದೆ ತೆರೆದಿಡುವಂತಹ, ಓದುಗನನ್ನು ಆ ಕಾಲ್ಪನಿಕ ಜಗತ್ತಿಗೆ ಬಹಳ ನವಿರಾಗಿ ಕೊಂಡೊಯ್ಯುವಂತಹ ಒಂದು ಕಾದಂಬರಿ. ಆ ನಿಟ್ಟಿನಲ್ಲಿ ಕಾದಂಬರಿಗಾರರು ಯಶಸ್ವಿಯಾಗಿದ್ದಾರೆ ಅಂದ್ಕೊತೀನಿ. ಈ ಕಾದಂಬರಿಯನ್ನು ದಯವಿಟ್ಟು ಎಲ್ಲರೂ ಓದಿ, ಖಂಡಿತವಾಗಿಯೂ ಇದರಿಂದ ಕಾದಂಬರಿ ಓದುವುದರಿಂದ ದೊರೆಯುವ ಆನಂದವನ್ನು ಖಂಡಿತವಾಗಿ ಅನುಭವಿಸಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ತೆ.